ದಾಖಲೆ ಇಲ್ಲದ 14 ಲಕ್ಷ ರೂಪಾಯಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಗಡಿಯ ಕೊಗನೊಳ್ಳಿ ಟೋಲ್ ಗೇಟ್ ಬಳಿ ಘಟನೆ ನಡೆದಿದೆ. ಚುನಾವಣೆ ಹಿನ್ನೆಲೆ ಗಡಿ ಚೆಕ್ ಪೋಸ್ಟ್ಗಳಲ್ಲಿ ತಪಾಸಣೆ ನಡೆಯುತ್ತಿದ್ದು, ತಪಾಸಣೆ ವೇಳೆ ದಾಖಲೆ ಇಲ್ಲದ 14 ಲಕ್ಷ ರೂಪಾಯಿ ನಗದು ವಶಕ್ಕೆ ಪಡೆಯಲಾಗಿದೆ. ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ನಿಸಾರ್ ಎಂಬಾತನ ಬಳಿ ಹಣ ಪತ್ತೆಯಾಗಿದೆ. ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಪ್ರವೇಶಿಸುತ್ತಿದ್ದ ಬಸ್ನಲ್ಲಿ ಹಣ ಪತ್ತೆಯಾಗಿದ್ದು, ಪ್ರಕರಣ ದಾಖಲಿಸಿ ಪರಿಶೀಲನೆಯನ್ನ ಚುನಾವಣಾ ಅಧಿಕಾರಿಗಳು ನಡೆಸುತ್ತಿದ್ದಾರೆ.
दिखाओ।
आ रहा है सब।
मोबाइल में पेट्रोल किया होगा तो इसमें मैसेज होगा।
ಎಲ್ಲ 2 ಲಕ್ಷ ಸ್ವಾಮಿ, 14 ಲಕ್ಷ ಸ್ವಾಮಿ, 14. ಸುಳ್ಳು ಹೇಳಕ್ ಹೋಗೋದಿಲ್ಲ.
ನೀ ಡಾಕ್ಯುಮೆಂಟ್ಸ್ ತರ್ಸೀಗ.
ತರ್ಸಿ ಸ್ವಾಮಿ, ದಯವಿಟ್ಟು ನಂಗೆ ಸ್ವಲ್ಪ ಇದು ಕೊಡಿ ಸ್ವಾಮಿ.
ಅಲ್ಲಿವರೆಗೆ ಏನು ಮಾಡಂಗಿಲ್ಲ, ನೀ ಡಾಕ್ಯುಮೆಂಟ್ಸ್ ತರ್ಸಿ. ಏ, ಮತ್ತೆ ಯಾರು ಪಬ್ಲಿಕ್?
ಸ್ವಲ್ಪ ಏ ಪಾನಿದು ಸ್ವಲ್ಪ.
ಯಾಕೆ ಮಾಡಾದಿ?
ಸ್ವಾಮಿ, ನೀರು ಕೊಡಿ ಸ್ವಾಮಿ. ಎಲ್ಲಿ ಹೋಗಲ್ಲ ಸ್ವಾಮಿ, ನಿಮ್ ಬಿಟ್ಟು.
ನೋ ಮರ ನೀರ.
ಏ, ನೀನು ಹುಚ್ಚರಂಗ್ ಮಾಡ್ಬೇಡಪ್ಪ.
ನೀನು ದೊಡ್ಡ ಪರ ಐತಿದು.
ಇಲ್ಲ, ದಯವಿಟ್ಟು ನಮ್ಮ ಮಕ್ಕಳ ಸತ್ಯಾಗ್ಲಿ.
ನನಗ್ ಬಡಿತೇನ ಹೆಂಗೆ?
ಇಲ್ಲ, ಇಲ್ಲ, ನಮ್ಮ ಮಕ್ಕಳ ಸತ್ಯಾಗ ಆ ಥರ ದೊನ್ ನಂಬರ್ ಇಲ್ಲ.
ನೀ ಇಲ್ಲ ಅಂದ್ರೆ ಟೆನ್ಷನ್ ತಗೊಂಬಿಡ, ಡಾಕ್ಯುಮೆಂಟ್ ರಿಲೀಸ್ ಮತ್ತೇನ ಭಾಳ
ಆಯ್ತು ಸ್ವಾಮಿ, ಮಾಡ್ಕೊಡ್ತೀನಿ.
ಇಲ್ಲೇನ್ ಇದನ್ ಮಾಡ್ತಾ ಇಲ್ಲ ನಾವು, ಯಾರು ಫೈರಿಂಗ್ ಮಾಡ್ತಾ ಇಲ್ಲ ಇಲ್ಲಿ.
ಕಟ್ಕೊಂಡು ಹೊಂಟೇವೆ ನಾವಿಲ್ಲಿ, ಹುಚ್ಚರಂಗ್ ಮಾಡಕ್ಕೆ. ವಿಡಿಯೋ ಮಾಡ್ಕೊಂತ
ವಿಡಿಯೋ ಮಾಡಕತ್ತಿರ ಭಾಳ ಮಾಡಕ.
ಕ್ಲಿಯರ್ ಕಟ್ ವಿಡಿಯೋ ಅವ್ನು ಅವನ ಎಷ್ಟೈತಿ ಕೇಳ್ಕೊ. ಏ, ಎಷ್ಟು ಅಮೌಂಟ್ ಇದೆಯಪ್ಪ ಅದು?
14 ಸ್ವಾಮಿ, 14, 14.
14 ಏನು?
14 ಲಕ್ಷ.
ಲಕ್ಷ.
14.
ಇಲ್ಲೇ ಇರಿ, ಮುಂದೆ ಇರಿ.
ಇಲ್ಲೇ ಇರಿ, ಇಲ್ಲೇ ಇರ್ಲಿ.
ಎಷ್ಟೈತೆ? ಎಷ್ಟೈತೆ?
14.
ಎಲ್ಲಿಂದ ಬಂದ್ರಿ?
ಸಾಬ್, ಬಸ್ ಕಾನ್ ಚಡ್ಯಾ ಸ್ವಾಮಿ ಮೈ ಡ್ರೈವರ್ ಸಾಬ್.
ಎಲ್ಲಿಂದ ಬಸ್ ಅದು? ಎಲ್ಲಿಂದ ಹತ್ತಿಯಪ್ಪ ನೀನು ಬಸ್?
ಸ್ವಾಮಿ, ಇದು ಊರು ಜ್ಞಾಪಕ ಇಲ್ಲ ನಮಗೆ.
ನೀ ಯಾವ ಊರು? ನಿಂದ ಯಾವ ಊರು?
ಯಾವರು?
ನಮ್ದು ಮಾಲೂರು ಸ್ವಾಮಿ.
ಆಧಾರ್ ಕಾರ್ಡ್.
ಯಾವ ಮಾಲೂರು?
ಮಾಲೂರು ಪಕ್ಕದಾಗ ಮುಗ್ಬಾಳ.
ಎಲ್ಲದು?
ಯಾವ ಮಾಲೂರು? ಯಾವ?
ಹೊಸಕೋಟೆ.
ಬಳ್ಳಾರಿ.
ಹೊಸಕೋಟೆ, ಹೊಸಕೋಟೆ ಸ್ವಾಮಿ.
ನೀ ಇಲ್ಲ ಈ ಕಡೆ ಯಾಕೆ ಬಂದೆ?
ಈ ಕಡೆ ಪೋಲ್ಸ್ ಬಿಸ್ನೆಸ್ ಮಾಡ್ತಾ ಇತ್ತು ನಮ್ಮ ಗಾಡಿ. ಪೋಲ್ಸ್ ಬಿಸ್ನೆಸ್ ಅದು.
ಎಲ್ಲದಕ್ಕೂ.
ನೀ ಏನು ಟೆನ್ಷನ್ ತಗೋಬೇಡ, ಇದನ್ನ ನಾ ಹೇಳೋನ್ ಕೇಳು ಒಂದ್
ಹಾ.
ಆಯ್ತು ಸ್ವಾಮಿ, ಅಷ್ಟೇ.
ನಿಮಿಷ.
ನಿಮ್ಮ ಕಡೆ ನಿಮ್ಮ ಸರ್ಕಾರ.
ಇಲ್ಲಿ ಕೇಳಿ, ಇಲ್ಲಿ ಒಂದೇ ನಿಮಿಷ ಕೇಳು. ಏನ್ ಟೆನ್ಷನ್ ತಗೊಳ್ಳೋದು ಏನು ಅವಶ್ಯಕತೆ ಇಲ್ಲ. ನಿಂದ ಏನು ಡಾಕ್ಯುಮೆಂಟ್ ತರ್ತಲ್ಲ, ಬಿಟ್ಟು ಕಳ್ಸ್ಬಿಡ್ತೈತೆ ಅಷ್ಟ.
ಹ್ಞೂ ಹ್ಞೂ ಓಕೆ.
ನಿನ್ ಡಾಕ್ಯುಮೆಂಟ್ ಇಲ್ಲ ಅಂದ್ರಷ್ಟೇ ಸಮಸ್ಯೆ ನೋಡು.
ಇಲ್ಲ ಸ್ವಾಮಿ, ಡಾಕ್ಯುಮೆಂಟ್ ತರಿಸ್ತೀನಿ.
ಡಾಕ್ಯುಮೆಂಟ್ ತೋರ್ಸು.
ನಂಗೆ ಸ್ವಲ್ಪ ಟೈಮ್ ಕೊಡಿ ದಯವಿಟ್ಟು.
ಟೈಮ್ ಕೊಡೋಣ, ಅದೇನಿಲ್ಲ. ಇದು ಟೈಮ್ ಆರಾಮ್ ಸೀರಿ ಇರ್ತೈತೆ. ನಾವೇನು ಮನೆಗೆ ಒಯ್ಯೋದಿಲ್ಲ, ಇದು ಯಾರು ಕಿಸ ಕಿಸ ಹಾಕೊಂಡು ಏನು ಒಯ್ಯೋದಿಲ್ಲ. ಇದು ಗೌರ್ಮೆಂಟಿಗೆ ಕರೆಕ್ಟಾಗಿ ಸೀಜ್ ಮಾಡಿ ಕಳಿಸ್ತೀವಿ. ನಿಂದು ಡಾಕ್ಯುಮೆಂಟ್ ಇತ್ತು ರಿಲೀಸ್ ಮಾಡ್ತೀವಿ. ಇಲ್ಲ ಅಂದ್ರೆ ಈಗ ನೀ ಡಾಕ್ಯುಮೆಂಟ್ ತೋರಿಸ್ಲಿಲ್ಲ ತಗೊಂಡು ಹೋಗ್ಬಿಡು.
ಡಾಕ್ಯುಮೆಂಟ್ ರಿಲೀಸ್ ಮಾಡೋದು, ರಿಯಲ್ ನಿನ್ ರೊಕ್ಕ ತಗೊಂಡು ಹೋಗೋದು ಇಷ್ಟ, ಮತ್ತೇನಿಲ್ಲ.
ಹ್ಞೂ
ಇವು ಕಂಪೇರ್ ಪೇಪರ್ ಅದಾವ.
ಯಾವ ಡೀಟೇಲ್ಸ್ ಅಂತ ತಗೊಳ್ಳೋಣ.
ಏ, ಆಧಾರ್ ಕಾರ್ಡ್.
ನಿಮ್ಮ ಆಧಾರ್ ಕಾರ್ಡ್ ಕೊಡಿ.
ನೀ ಸರಿಯಾಗಿ
ಆಧಾರ್ ಕಾರ್ಡ್ ಕೊಡಿ.
ಆಧಾರ್ ಕಾರ್ಡ್ ಕೊಡಿ.
ನೀನು ಮತ್ತೆ ಇಲ್ಲಿ ನೋಡಪ್ಪ, ನೀನು ಏನಂತ ಹೇಳು, ಸರಿಯಾಗಿ ಹೇಳ್ಬೇಕು ನಮ್ಗೆ.
ಹಾ ಹಾ, ಆಧಾರ್ ಕಾರ್ಡ್ ಕೊಡಿ.
ನೋಡಿ ಸ್ವಾಮಿ, ಪಕ್ಕ ನಾನು
ನೀ ಗದ್ದಲ ಮಾಡ್ಕೋಬೇಡ್ರಿ.
ನಾ ಡೀಟೇಲ್ ತಗೊಳ್ತೀನಿ, ಕೇಳಿ ಇಲ್ಲಿ ಒಂದ್ ನಿಮಿಷ ಇಲ್ಲಿ ಕೇಳು. ಫೋನ್ ಕಟ್ ಮಾಡೋದು.
ನಿಂದ ಆಧಾರ್ ಕಾರ್ಡ್ ಕೊಡು.
ಇದು ಸ್ವಲ್ಪ ಇದು ಮಾಡೋದು ನೋಡಿ.
ತಹಸೀಲ್ದಾರ್ ಕರ್ಸೋಣ ಸರ್? ಹೆಂಗ್ ಬೇಡ?
ಕಳ್ಸು ಕಳ್ಸು.
ತಹಸೀಲ್ದಾರ್ ಕರ್ಸೋಣ್ರಿ.
ಬೇಡ ಸ್ವಾಮಿ, ಅವೆಲ್ಲ ಮಾಡಕ್ ಹೋಗ್ಬೇಡಿ ಸ್ವಾಮಿ, ದಯವಿಟ್ಟು.
ಏ ನಾವೇ ಇದು ಎಲ್ಲ ಅವರೇ ಮಾಡ್ತಾರೆ.
ಬೇಡ ಸ್ವಾಮಿ, ಎಲ್ಲ ನೀವು ಇಲ್ಲಿದ್ದೀರ ಅಣ್ತಮ್ಮರಿದ್ದಂಗೆ ಇಲ್ಲೇ ಏನೋ ನಿಮ್ ಬಗೆಹರಿಸ್ಕೊಂಡು ನಾವು ಹೋಗೋಣ ಸ್ವಾಮಿ.
ಫೋನ್ ಹಚ್ಚನ್ರಿ.
ಹಂಗಲ್ವಾ, ನಾವು ಆಫೀಸರ್ಸ್, ಅವ್ರು ಆಫೀಸರ್ಸ್.
ಇವ್ರಿಗೆ ಸುಮ್ಮನೆ ಈ ತರ ಆಗಿ ಸಾಕು, ಹಿಡೀರಿ ಬಿಡೀರಿ ಸ್ವಾಮಿ. ಇವಾಗ ನಿಮ್ ಮಾತ್ ಮೇಲೆ ನಾವು ಬಂದೇ ಇಲ್ಲ, ಏನ್ ಮಾಡ್ತೀರಾ?
ಬಸ್ ತಮ್ಮ ಸಾಕು.
ಇಲ್ಲ ನನ್ ಕೊಳಗಾಕ್ಬಿಡ್ತೀರಾ, ಇಲ್ಲ ಹೊಡಿತೀರಾ?
ನಿನಗೆ ಒಳಗ ಹೊಡೆಯೋದು ನಾವೇನು ನಮ್.
ನಿಮ್ಗೇನ್ ಡಾಕ್ಯುಮೆಂಟ್.